ನಮಸ್ಕಾರ ಎಲ್ಲ ಆತ್ಮೀಯ ಬಂಧುಗಳಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ಕತ್ತಲಿನಿಂದ ಬೆಳಕಿನೆಡೆಗೆ ಈ ವರ್ಷದ ದೀಪಾವಳಿ ಹಬ್ಬ ಆಚರಿಸಿ ಎಲ್ಲರಿಗೂ ಶುಭವಾಗಲಿ. ನಮ್ಮ ಪರಿಸರ ಪ್ರತಿಯೊಬ್ಬರ ನಮ್ಮ ಕೈಯಲ್ಲಿದೆ. ಪರಿಸರ ಮಾಲಿನ್ಯದ ಬಗ್ಗೆ ಎಲ್ಲ ನಾವು ಸಹ ಎಲ್ಲರೂ ಸಹ ಸೇರಿ ನಮ್ಮ ಪರಿಸರವನ್ನು ಉಳಿಸಬೇಕು ಮೊದಲನೇದಾಗಿ ಹೇಳ್ತಾ ಇದ್ದೀನಿ. ಹಾಗೂ ದೀಪಾವಳಿ ಹಬ್ಬ ಪಟಾಕಿ ಹಚ್ಚುವಾಗ ತಮ್ಮ ತಮ್ಮ ಸಾಕು ಪ್ರಾಣಿಗಳು ಏನೋ ಆಹಾರ ಮಡಗಿದ್ದಾರೆ ಅಂತ ಅವು ಕಚ್ಚಿ ಓಡಿ ಬ್ಲಾಸ್ಟ್ ಆಗುವ ಸಂದರ್ಭ ಸಹ ಇರ್ತದೆ. ಇದರ ಬಗ್ಗೆ ಸ್ವಲ್ಪ ನಿಗಾವಹಿಸಿ. ಮತ್ತು ರಸ್ತೆಯಲ್ಲಿ ಪಟಾಕಿನ ಹಚ್ಚಿ ಮಡಗಿರೋ ಸಮಯಗಳಲ್ಲಿ ಸಾರ್ವಜನಿಕರು ಆ ಕಡೆ ಈ ಕಡೆ ಓಡಾಡೋದು ಇದೆಲ್ಲ ಬರ್ತಾ ಇರ್ತಾರೆ. ತಾವೇ ಹೇಳ್ಬಿಡಿ, ಪಟಾಕಿ ಇದ್ದರೆ ಹಚ್ಚಿದ್ದೀವಿ ಅಂತ ಹೇಳ್ಬಿಡಿ. ಕೆಲವು ಏನೋ ಅನಾಹುತಗಳಾಗುತ್ತೆ, ಅದು ನೀವು ಅವಾಯ್ಡ್ ಮಾಡ್ಬೋದು. ಮತ್ತು ಕೈಯಲ್ಲಿ ಹಿಡಿದು ಪಟಾಕಿ ಹೊಡೆಯೋದು, ಮೇಲೆ ಎಸೆಯೋದು, ಇದೆಲ್ಲ ತಮ್ಮ ಒಂದು ತೊಂದರೆಗೆ ಕಾರಣವಾಗ್ತೀರಿ. ಸಾಧ್ಯವಾದರೆ ಕಣ್ಣಿಗೆ ಸೇಫ್ಟಿ ಗ್ಲಾಸನ್ನು ಹಾಕಿ ಪಟಾಕಿ ಹಚ್ಚಿ. ಎಲ್ಲರಿಗೂ ಶುಭವಾಗಲಿ. ಹ್ಯಾಪಿ ದೀಪಾವಳಿ. ನಮಸ್ಕಾರ.